ಹಾಯ್ ಫ್ರೆಂಡ್ಸ್, ಈಗ ಈ ವಿಡಿಯೋದಲ್ಲಿ ಡಾರ್ಪರ್ ಕುರಿಗಳ ಬಗ್ಗೆ ತೋರಿಸ್ಕೊಡ್ತೀನಿ. ಇದು ಯಾವ ಊರಲ್ಲಿರೋದು ಹಾಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನಮ್ಮ Hallikar ಮಾಧ್ಯಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈಗ ನೋಡ್ತಾ ಇರೋವೆಲ್ಲ ಇವು ಡಾರ್ಪರ್ ಕುರಿಗಳು. ಪ್ಯೂರ್ ಡಾರ್ಪರ್ ಕೂಡ ಇದ್ದಾವೆ, ಹಾಗೆ F one, F two, F three generation ಕೂಡ ಇದ್ದಾವೆ. ಸದ್ಯಕ್ಕೆ ಅವರು ಎಫ್ ಒನ್, ಎಫ್ ಟು ಇದನ್ನು ಸೇಲ್ ಮಾಡ್ತಿದ್ದಾರೆ. ಎಫ್ ತ್ರೀ ಅಂದರೆ ಅದು ಪ್ಯೂರಿಟಿ ಬಂದಿರುತ್ತೆ. ನೋಡ್ಬೋದು, ಈ ಕುರಿ ಎಫ್ ಟೂ ಬಂದಿರೋದು, ಎಫ್ ಟು ಅಥವಾ ಎಫ್ ತ್ರೀ ಜನ್ರೇಷನ್ನು. ಎರಡು ಮರಿ ಹಾಕಿದೆ ಇದು. ನೋಡ್ಬೋದು, ಈ ಕಪ್ಪು ತಲೆ ಇರೋವೆಲ್ಲ ಪ್ಯೂರ್ ಡಾರ್ಪರ್ ಇವು. ಇನ್ನು ಮಿಕ್ಕದವೆಲ್ಲ ಇವು ನಾಟಿ ಕುರಿಗಳಿಗೆ ಕ್ರಾಸ್ ಮಾಡಿಸಿ F two, F one generation ಹಾಕಿರೋಂಥ ಮರಿಗಳು ಇವು. ಇವು ಕೂಡ ಎಂಬತ್ತರಿಂದ ನೂರು ಕೆ ಜಿ ತೂಗ್ತವೆ. ಈಗ ನೋಡ್ತಾ ಇರೋವೆಲ್ಲ ಇವು. ಈ ಕಪ್ಪು ತಲೆದು ಇದು ಗಂಟು ಟಗರು, ಇದು ಇನ್ನು ವರ್ಷ ಕೂಡ ಆಗಿಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರುವಂಥ ಕಪ್ಪುದು ಅದು ಹೆಣ್ಣು ಕುರಿ, ಅದು ಪ್ರೆಗ್ನೆಂಟ್ ಆಗಿದೆ ಅದು. ಇದು ಪ್ಯೂರ್ ಡಾರ್ಪರ್ ಇದು. ಈಗಲೇ ಲೈವ್ ವೆಯ್ಟ್ ನೂರು ಕೆ ಜಿ ಮೇಲೆ ಬರುತ್ತೆ. ಹಾಗೆ ಇದು ನೋಡ್ಬೋದು, ಇದು ಎಫ್ ತ್ರೀ ಜನ್ರೇಷನ್ ಕುರಿ ಇದು. ಇದು ಜಿ ಹೊಸಳ್ಳಿ ಅಂತ ಮಂಡ್ಯ ಡಿಸ್ಟಿಕಲ್ಲಿರೋದು. ಸೊ ಸದ್ಯಕ್ಕೆ ಅವರು ಮರಿಗಳನ್ನ ಪ್ಯೂರ್ ಮರಿಗಳು ಸೇಲ್ ಮಾಡ್ತಿಲ್ಲ. ಹಾಗೆ ಅವು ಮರಿಗಳು ಯಾವಾದ್ರು ಅವರು ಸೇಲ್ ಮಾಡ್ತೀವಿ ಅಂದಾಗ ಅದಕ್ಕೊಂದು ವೀಡಿಯೋ ಮಾಡ್ತೀನಿ. ಸೊ ಯಾರಾದರೂ ಬೇಕು ಅನ್ನೋರು ಅವ್ರನ್ನ ತಗೊಳ್ಬೋದು, ಕಾಂಟ್ಯಾಕ್ಟ್ ಮಾಡಿ. ಇನ್ನು ಈಗ ಸದ್ಯಕ್ಕೆ ಯಾವ ಸೇಲ್ಗಿಲ್ಲ. ಹಾಗೆ F one, F two generation ಬೇಕು ಅಂದ್ರೂ ಕೊಡ್ತಾರೆ ಅವರು. ಬಟ್ ಪ್ಯೂರ್ ಮರಿಗಳು ಕೊಡ್ತಾ ಇಲ್ಲ ಅವರು ಸದ್ಯಕ್ಕೆ. ಅಂದರೆ ಅವರು ಬ್ರೀಡಿಂಗ್ಗೋಸ್ಕರ ಸಾಕ್ತಿರೋದು. ನೋಡ್ಬೋದು, ಇದೊಂದು ಕಪ್ಪು ತಲೆ ಇರೋದು, ಇದು ಕೂಡ ಪ್ಯೂರ್ ಡಾರ್ಪರ್ ಹೆಣ್ಣು ಇದು. ಇದು ಪ್ರೆಗ್ನೆಂಟ್ ಆಗಿದೆ. ಅದ್ರ ಪಕ್ಕ ಇರೋದು ಎಫ್ ಟು ಜನ್ರೇಷನ್ದು. ನೋಡ್ಬೋದು, ನಾಟಿ ಕುರಿಗಿಂತ ಅದು ಎಷ್ಟು ಸೈಜ್ ಇದೆ ಅಂತ ಡಾರ್ಪರ್ ಕ್ರಾಸ್ ಆಗಿಬಿಟ್ಟಿರೋದಕ್ಕೆ. ಈ ಕಪ್ಪು ತಲೆದು ಮತ್ತು ಮೊದಲು ಒಂದು ನೋಡಿದ್ರಲ್ಲ ಕಪ್ಪು ತಲೆದು, ಎರಡು ದೊಡ್ಡ ಕುರಿಗಳು ಕೂಡ ಒಟ್ಟಿಗೆ ತಂದದ್ದವರು. ಏಳು ಲಕ್ಷ ರೂಪಾಯಿ ಕೊಟ್ಟು ತಂದಿದ್ದಾರೆ ಅವರು ಮೂರು ತಿಂಗಳು ಮರಿಗಳಿಗಿದ್ದಾಗನೇ. ಅಂದರೆ ಡಾರ್ಪರ್ಗೆ ಅಷ್ಟು ಬೇಡಿಕೆ ಇದೆ ಈಗ. ಏಕೆಂದರೆ ಕಡಿಮೆ ಅವಧಿಲಿ ಅತಿ ಹೆಚ್ಚು ತೂಕ ಬೆಳೆಯುವಂಥದ್ದು ಡಾರ್ಪರು. ಹಾಗಾಗಿ ಯಾರಿಗಾರು ಬ್ರೀಡಿಂಗಿಗೋಸ್ಕರ ಬೇಕು ಅನ್ನೋರು ಕೂಡ ಇವ್ರ ಹತ್ರ ತಗೊಳ್ಬೋದು. ಈಗ ನೋಡ್ತಿದ್ದೀರಲ್ಲ, ಇದು ಬ್ರೀಡಿಂಗ್ ಟಗರು, ಇದು ಪ್ಯೂರ್ ಡಾರ್ಪರ್. ಇದು ತುಂಬ ಸೈಜ್ ಇರುವಂಥ ಪ್ಯೂರ್ ಡಾರ್ಪರ್ ಟಗರಿದು. ಹಾಗೆ ಈಗ ನೋಡ್ತಿರುವಂಥ ಮರಿ ಇದು ಪ್ಯೂರ್ ಮರಿ, ಇದು ಅವ್ರ ಮನೇಲೇ ಹುಟ್ಟಿರುವಂಥದ್ದು. ಈ ಕುರಿ ಕೂಡ ಪ್ಯೂರ್, ಇದು ಪ್ಯೂರ್ ಡಾರ್ಪರ್. ಸೊ ಇವ್ರ ಹತ್ರ ರ್ಯಾಂಬುಲೇಟ್ಗೆ ಕ್ರಾಸ್ ಆಗಿರುವಂಥ ಡಾರ್ಪರ್ ಮರಿಗಳು ಕೂಡ ಸಿಗ್ತವೆ, ಜಿ ಹೊಸಳ್ಳಿ ಅಂತ. ಸೊ ಯಾರಿಗಾದ್ರೂ ಡಾರ್ಪರ್ ಮರಿಗಳು ಅಥವಾ ಡಾರ್ಪರ್ ಕುರಿಗಳು ನೋಡಬೇಕು ಅಂದರೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಅವರು ಸೇಲ್ಗಿದೆ ಅಂದಾಗ ವಿಡಿಯೋ ಮಾಡ್ತೀನಿ. ಸೊ ಯಾರಾದರೂ ಬೇಕು ಅನ್ನೋರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಬೋದು. ಬಟ್ ಪ್ರೈಸು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಯಾಕೆಂದರೆ ಡಾರ್ಪರ್ ಕ್ರಾಸಿಂಗ್ ಇರುತ್ತಲ್ಲ, ತುಂಬ ಫಾಸ್ಟ್ ಗ್ರೋತ್ ಇರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಮೂವತ್ತೈದರಿಂದ ಐವತ್ತು ಸಾವಿರದವರೆಗೂ ಇರುತ್ತೆ ಎಫ್ ಟು ಜನ್ರೇಷನ್ಗೆ.
ಹಾಗೆ ಈ ಡಾರ್ಪರಲ್ಲಿ ಇನ್ನೊಂದು ವಿಶೇಷ ಗುಣ ಏನಂದರೆ ಇದರಲ್ಲಿ ಕೂದಲು ಜಾಸ್ತಿ ಬೆಳೆಯಲ್ಲ. ನೋಡ್ಬೋದು ಎಷ್ಟು ದೊಡ್ಡ ಕುರಿಗೆ ಎಷ್ಟು ಚಿಕ್ಕ ಚಿಕ್ಕ ಕೂದಲಿದೆ ಅಂತ. ಇದರಲ್ಲಿ ಮಾಂಸ ತುಂಬ ಗೇನ್ ಆಗುತ್ತೆ. ಹಾಗೆ ಇದರಲ್ಲಿ ಫ್ಯಾಟ್ ಕೂಡ ಕಂಟೆಂಟ್ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಇದು ಮಟನ್ ಪರ್ಪಸ್ಗೆ ತುಂಬ ಉತ್ತಮವಾದ ಬ್ರೀಡ್ ಅಂದರೆ ಇದೇನೆ. ಯಾರಾದರೂ ನಾಟಿ ಕುರಿಗಳಿರೋರು ಈ ಥರದ್ದೊಂದು ಟಗರು ತಗೋಗಿ ಅವ್ರ ನಾಟಿ ಕುರಿಗಳಿಗೆ ಕ್ರಾಸಿಂಗ್ ಮಾಡಿಸಿದ್ರೆ ನೆಕ್ಸ್ಟ್ ಹುಟ್ಟುವಂಥ ಮರಿಗಳು ತುಂಬ ಒಳ್ಳೆ ಗ್ರೋತ್ ಇರುವಂಥ ಮರಿ ಹುಡ್ತವೆ. ಹಾಗಾಗಿ ನಾರ್ಮಲ್ ನಾಟಿ ಕುರಿಗಳೆಲ್ಲ ಒಂದು ನಲ್ವತ್ತು ಕೆ ಜಿ ಐವತ್ತು ಕೆ ಜಿ ವೆಯ್ಟ್ ಬಂದರೆ ವರ್ಷಕ್ಕೆ, ಇದು ವರ್ಷಕ್ಕೆ ಎಂಬತ್ತರಿಂದ ನೂರು ಕೆ ಜಿ ಕ್ರಾಸ್ ಮಾಡುತ್ತೆ. ಸೊ ಹಾಗಾಗಿ ರೈತರಿಗೆ ತುಂಬ ಲಾಭ ಆಗುತ್ತಿದು. ಹಾಗೆ ಇನ್ನು ಕುರಿಗಳು ಮತ್ತು Hallikar ದನಗಳ ಬಗ್ಗೆ ಹೆಚ್ಚು ವಿಡಿಯೋಗಳು ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ಹೋಗಿ ನೋಡಿ, ಅದರಲ್ಲಿ ತುಂಬ ಡೀಟೇಲ್ಸ್ ಇದೆ. bandur ಕುರಿಗಳ ಬಗ್ಗೆ ಕೂಡ ಡೀಟೇಲ್ಸ್ ಇದೆ. ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.